Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲಿ ಹಳೇದಾಗಿರುವಂತಹ ಪಿಲ್ಲೋ ಕವರ್ಗಳನ್ನು ವೇಸ್ಟ್ ಅಂತ ಹಾಗೆ ಇಟ್ಬಿಟ್ಟಿದ್ದೀರಾ? ಅದನ್ನು ಉಪಯೋಗಿಸೋದಕ್ಕೆ ಅಂತಹ ಕೆಲವು ಸೂಪರ್ ಐಡಿಯಾಗಳು ಇಲ್ಲಿವೆ. ವಿಡಿಯೋನ ಪೂರ್ತಿ ನೋಡಿ. ಮೊದಲನೇ ಐಡಿಯಾ ನೋಡಿ, ಒಂದು ಪಿಲ್ಲೋ ಕವರ್ನ ಈ ರೀತಿಯಾಗಿ ಹರಡ್ಕೊಂಡ್ಬಿಟ್ಟು ಇದು ಮಧ್ಯದಲ್ಲಿ ಓಪನಿಂಗ್ ಆಗಿದೆ. ಈ ತರಹದ ಪಿಲ್ಲೋ ಕವರ್ಗೆ ಒಂದು ಹ್ಯಾಂಗರ್ ತಗೊಂಡು ಈ ರೀತಿಯಾಗಿ ಸಿಗಿಸ್ಕೊಳ್ಳಿ. ಪಿಲ್ಲೋ ಕವರ್ ಎಲ್ಲಿ ಓಪನ್ ಇದೆ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ಹ್ಯಾಂಗರ್ ಬರಬೇಕು. ಅದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ. ಈಗ ಇದು ಆ ಕಡೆ ಈ ಕಡೆ ಸರಿಬಾರ್ದು ನೋಡಿ, ಅದಕ್ಕೋಸ್ಕರ ಸ್ಟೆಪ್ಲರ್ ಮಾಡಿ ಪಿನ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಟೆಪ್ಲರ್ ಯೂಸ್ ಮಾಡಿ ಪಿನ್ ಮಾಡೋದು ಬೇಡ ಅನಿಸಿದರೆ ಸಿಂಪಲ್ ಆಗಿ ಹೊಲಿಗೆ ಕೂಡ ಹಾಕಬಹುದು. ನೀವಿದರಲ್ಲಿ ಏನು ಇಡ್ತೀರಾ ಅನ್ನೋದ್ರ ಮೇಲೆಗೆ ಹೊಲಿಗೆ ಹಾಕೋದು, ಸ್ಟೆಪ್ಲರ್ ಹಾಕೋದು ಇದನ್ನು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ಏನಾದರೂ ಹೆವಿ ಇಡೋದಾದರೆ ಹೊಲಿಗೆ ಹಾಕೋದೇ ಒಳ್ಳೆಯದು. ಲೈಟ್ ಆಗಿರುವಂತಹ ಐಟಮ್ಸ್ಗಳಿಗೆ ಸ್ಟೆಪ್ಲರ್ ಮಾಡಿದ್ರೂ ನಡೆಯುತ್ತೆ. ನೋಡಿ, ಇದು ಪಾಕೆಟ್ ಥರ ರೆಡಿ ಆಯಿತು. ಈಗ ಇದರಲ್ಲಿ ಒಂದು ಸೈಡ್ನಲ್ಲಿ ನಾನು ಸೈಡ್ ಬ್ಯಾಗ್ನ ಇಡ್ತಾ ಇದ್ದೀನಿ. ಇಷ್ಟು ಪೋರ್ಷನ್ನಲ್ಲಿ ಎರಡರಿಂದ ಮೂರು ಸೈಡ್ ಬ್ಯಾಗ್ಗಳಾದರೂ ಹಿಡಿಸುತ್ತೆ. ಇದಿಷ್ಟು ಒಂದು ಸೈಡ್ ಆಯಿತು. ಈಗ ಇನ್ನೊಂದು ಕಡೆಗೆ ನೋಡಿ, ಈ ಪೋರ್ಷನ್ ಸ್ವಲ್ಪ ಚಿಕ್ಕದಾಗಿದೆ, ಹಾಗಾಗಿ ಇದರಲ್ಲಿ ಪರ್ಸ್ಗಳನ್ನು ಹಾಕಬಹುದು. ನೋಡಿ, ಇದರಲ್ಲಿ ಎಲ್ಲ ತರಹದ ಚಿಕ್ಕ ಚಿಕ್ಕ ಪರ್ಸ್ಗಳು ಹೋಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ಇಡೋದ್ಕಿಂತ ಎಲ್ಲ ಬ್ಯಾಗ್ ಪರ್ಸ್ಗಳು ಒಂದೇ ಜಾಗದಲ್ಲಿ ಬೇಗನೆ ಸಿಗೋ ಹಾಗೆ ಆಗುತ್ತೆ ಅಲ್ವಾ? ನೀವಿದನ್ನು ಕಬರ್ಡ್ ಒಳಗಡೆ ಹ್ಯಾಂಗ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಬ್ಯಾಗ್ ಪರ್ಸ್ಗಳು ಒಂದೇ ಕಡೆ ಸಿಗುತ್ತೆ. ಬೇಕಂದಾಗ ಒಂದನ್ನು ತೆಗೆದು ಉಪಯೋಗಿಸಬಹುದು. ಈಗ ಇನ್ನೊಂದು ಐಡಿಯಾ ನೋಡೋಣ. ಇದೇ ತರಹ ಮಧ್ಯದಲ್ಲಿ ಓಪನ್ ಆಗಿರೋಂತಹ ಪಿಲ್ಲೋ ಕವರ್ನ ತಗೊಳ್ಳಿ. ನೋಡಿ, ಅದರಲ್ಲೀಗ ಸೀರೆ ಹಾಗೇನೆ ಸೀರೆಯ ಮ್ಯಾಚಿಂಗ್ ಬ್ಲೌಸ್ನು ಕೂಡ ಅದ್ರ ಒಳಗಡೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಇಟ್ಕೋಬೇಕು. ಸೀರೆ ಹಾಗೇನೆ ಅಕೇಶ್ನಲಿ ಯೂಸ್ ಮಾಡುವಂತಹ ಗ್ರ್ಯಾಂಡ್ ಡ್ರೆಸ್ಗಳು ಇಂತಹವು ಕೂಡ ಹೀಗೆ ಪಿಲ್ಲೋ ಕವರ್ ಒಳಗಡೆ ಇಟ್ಬಿಟ್ಟು ಕವರ್ ಮಾಡಬಹುದು.
ಇನ್ನೊಂದು ಕಡೆ ಸ್ವಲ್ಪ ಜಾಗ ಇದೆ ಅಲ್ವಾ, ಅಲ್ಲಿ ಲೆಗ್ಗಿನ್ಸ್ಗಳನ್ನು ಇಡಬಹುದು. ಈಗ ನೋಡಿ, ಈ ತರಹ ಇದನ್ನು ಫೋಲ್ಡ್ ಮಾಡಿ ಬೀರು ಒಳಗಡೆ ಅಥವಾ ಕಬೋರ್ಡ್ ಒಳಗಡೆ ಇಟ್ಕೊಂಡ್ರೆ ಧೂಳಾಗೋದಿಲ್ಲ. ಅಕೇಶನಲ್ಲಿ ಯೂಸ್ ಮಾಡುವಂತಹ ಬಟ್ಟೆಗಳನ್ನು ಈ ರೀತಿಯಾಗಿ ಕವರ್ ಮಾಡಿ ಇಡಬಹುದು. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಈ ತರಹದ ಟ್ರಾಲಿ ಬ್ಯಾಗ್ಗಳಿರುತ್ತೆ ಅಲ್ವಾ, ಅದಕ್ಕೆ ನೋಡಿ ಪಿಲ್ಲೋ ಕವರ್ನ ಈ ರೀತಿ ತುದಿನಲ್ಲಿ ಸ್ವಲ್ಪ ಹೊಲಿಗೆ ತೆಗೆದುಬಿಟ್ಟು ಆ ಟ್ರಾಲಿ ಬ್ಯಾಗ್ನ ಮುಚ್ಚಿ ಇಡಬಹುದು. ಇಂತಹ ಬ್ಯಾಗ್ಗಳನ್ನು ಯಾವಾಗೋ ಒಮ್ಮೆ ಉಪಯೋಗಿಸ್ತೀವಿ ಅಲ್ವಾ, ಉಳಿದ ಟೈಮ್ಗಳಲ್ಲಿ ಹಾಗೆ ಧೂಳಾಗೋದ್ಕಿಂತ ಈ ರೀತಿಯಾಗಿ ಮುಚ್ಚಿ ಇಟ್ಟರೆ ಧೂಳಾಗೋದಿಲ್ಲ. ಈಗ ನೆಕ್ಸ್ಟ್ ಐಡಿಯಾ ನೋಡೋಣ. ಒಂದು ಪಿಲ್ಲೋ ಕವರ್ನ ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ನ ನೋಡಿಕೊಂಡು ಚಿಕ್ಕ ತೂತು ಕಟ್ ಮಾಡಿ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದೊಡ್ಡದಾಗ್ಬಿಟ್ರೆ ಹಾಗೇನೆ ಸೈಡ್ಗೆ ಕೂಡ ಹರಿತಾ ಹೋಗ್ಬಿಡುತ್ತೆ. ಒಂದು ಹ್ಯಾಂಗರ್ ಆ ತೂತಿನ ಒಳಗಡೆ ಹೋಗಬೇಕು, ಅಷ್ಟು ಮಾತ್ರ ಇರಬೇಕು ಅದು. ಈ ರೀತಿಯಾಗಿ ಹ್ಯಾಂಗರ್ನ ಸಿಗಿಸ್ಬಿಟ್ಟು ಇದಕ್ಕೆ ಈಗ ಸೀರೆ ಅಥವಾ ಡ್ರೆಸ್ ಯಾವುದಾದ್ರೂ ಹ್ಯಾಂಗ್ ಮಾಡಿ ಇಡಬಹುದು. ಜೊತೆಯಲ್ಲಿ ಮ್ಯಾಚಿಂಗ್ ಬ್ಲೌಸ್, ದುಪ್ಪಟ್ಟ ಎಲ್ಲವೂ ಕೂಡ ಇದ್ರ ಒಳಗಡೆ ಹೋಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಹ್ಯಾಂಗ್ ಮಾಡಿರುವಂತಹ ಬಟ್ಟೆನ ಸೇರಿಸಬೇಕು. ಪೂರ್ತಿಯಾಗಿ ಹ್ಯಾಂಗರ್ ಸಮೇತ ಪಿಲ್ಲೋ ಕವರ್ ಒಳಗಡೆ ಹೋಗಬೇಕು, ಆ ರೀತಿಯಾಗಿ ಸೇರಿಸ್ಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಕವರ್ ಆಯಿತು. ಇದನ್ನೀಗ ನೀವು ಬೀರು ಒಳಗೆ ಅಥವಾ ಕಬೋರ್ಡ್ ಒಳಗೆ ಹ್ಯಾಂಗ್ ಮಾಡಿ ಇಟ್ಕೋಬಹುದು. ವೇಸ್ಟ್ ಆಗಿರುವಂತಹ ಪಿಲ್ಲೋ ಕವರ್ಗಳನ್ನು ಬೇರೆ ರೀತಿಯಾಗಿ ಉಪಯೋಗಿಸೋಕೆ ತೋರಿಸಿರುವಂತಹ ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರಿದೇ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.